ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಹೆಚ್ಚು ಶೇರ್ಗಳನ್ನು ಮಾಡ್ರಿ, ಜೊತೆಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಹಾಗೂ ಸಂಪೂರ್ಣ ವಿಡಿಯೋನ ನೋಡಿ ಲೈಕ್ ಮಾಡ್ರಿ. ನಾವು ನಮ್ಮ ದಿನನಿತ್ಯದ ಬದುಕಿನಲ್ಲಿ ಯಾರಿಗಾದ್ರೂ ಒಂದು ಸಹಾಯ ಮಾಡಬೇಕು, ಯಾರಿಗಾದ್ರೂ ಒಂದು ಏನಾದ್ರೂ ಹೆಲ್ಪ್ ಮಾಡಬೇಕು ಅಂತಂದ್ರ ನಮ್ದು ಅದಕ್ಕಿನ್ನ ದಾಟಿ ಒಂದ್ ಹೆಜ್ಜೆ ಮುಂದೆ ದಾಟಿ ಒಂದ್ ಎಕ್ಸ್ಪೆಕ್ಟೇಷನ್ ಅನ್ನೋದು ಇರ್ತೈತಿ. ಏನಪ್ಪಾ ಅಂತಂದ್ರ ಅವರು ರಿಟರ್ನ್ ನಮಗೆ ಯಾವಾಗಾದ್ರೂ ಸಹಾಯ ಬ ಮಾಡ್ಬೇಕು, ಅವರು ರಿಟರ್ನ್ ನಮಗೆ ಏನಾದ್ರೂ ಕೊಡ್ಬೇಕು, ಅವರು ರಿಟರ್ನ್ ನಾವ್ ಹೆಂಗ್ ಅವ್ರಿಗೆ ಕಷ್ಟಕ್ಕೆ ಆಗಿವಲ್ಲ ಅವರು ಕೂಡ ನಮಗ್ ವಾಪಸ್ ಹಂಗ ಆಗ್ಬೇಕು ಅನ್ನುವಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ ನಾವ್ ಏನ್ ಮಾಡಿರ್ತೀವಿ, almost more than ninety nine percentage ಜನ ಏನ್ ಮಾಡಿರ್ತೀವಿ ನಾವು ಅಂತಂದ್ರ ಒಬ್ರಿಗೆ ಸಹಾಯವನ್ನ ಮಾಡಿರ್ತೀವಿ. ಅದು ಅವ್ರ ಸಹಾಯ ತಗೊಂಡಾಗೆಲ್ಲ ಚಲೋನೇ ಇರ್ತೈತಿ, ಎಲ್ಲಾನು ಇರ್ತೈತಿ. ಆಮೇಲೆ ಏನೋ ಸಪೋಸ್ ಅವ್ರು ನಮಗ್ ತಿರುಗಿ ಬಿದ್ರು, ನಮಗ್ ಉಲ್ಟಾ ಆ ನಮ್ ಸಹಾಯಕ್ಕೆ ಬರ್ಲಿಲ್ಲ, ನಮ್ ಸಮಯಕ್ಕೆ ಅವ್ರು ಒದಗಿ ಬರ್ಲಿಲ್ಲ ಅಂತಂದ್ರ ಅವಾಗ ನಮಗ್ ಆಗೋ ಕಷ್ಟ ಅಷ್ಟಿಷ್ಟಲ್ಲ. ಅಷ್ಟೇ ಅಲ್ಲದೆ ನಾವ್ ಏನ್ ಮಾಡ್ತೀವಿ ಅಂತಂದ್ರ ನಮ್ಮ ಜೀವನದಾಗ ದೊಡ್ಡ ಫೇಲ್ಯೂರ್ ಆಗೈತೇನೋ ಅನ್ನೋಷ್ಟ್ರ ಮಟ್ಟಿಗೆ ನಾವು ಕುಗ್ಗಿ ಹೋಗ್ಬಿಡ್ತೀವಿ. ಇಂಥ ಸಾಕಷ್ಟು ನಿದರ್ಶನಗಳು ನಮ್ ಡೇ ಟು ಡೇ ಲೈಫ್ ಒಳಗ್ ನಮ್ ಕಣ್ ಮುಂದೆ ಬಂದ್ ಬಂದ್ ಹೋಗ್ತಿರ್ತಾವ್. ಆದ್ರ ಯಾವ್ದೇ ರೀತಿ ಎಕ್ಸ್ಪೆಕ್ಟೇಷನ್ ಅನ್ನ ಇಲ್ದೆ, ಯಾವ್ದೇ ರೀತಿ ಏನನ್ನೂ ಕೂಡ ಇಲ್ದೆ ಕೇಳ್ದೇನೆ ಕೊಡುವಂತಹದ್ದೊಂದ್ ಏನಾದ್ರೂ ಶಕ್ತಿ ನಮಗಿತ್ತು ಅಂತಂದ್ರ ಅದು ಭಗವಂತ ಮಾತ್ರ. ಬರೇ ಕೇಳದೇನೆ ಕೊಡುದಲ್ಲ, ಯಾವ ಸಮಯಕ್ಕ ಏನನ್ನ ಕೊಟ್ರ ನಾನ್ ಸೃಷ್ಟಿ ಮಾಡಿರ್ತಕ್ಕಂಥ ಜಗತ್ತು ಆರೋಗ್ಯಕರವಾಗಿರಬಲ್ಲದು ಅನ್ನುವಂತಹ ಒಂದು ಏನೈತಿ ಅಂತಂದ್ರ ಆ ಶಕ್ತಿ ಭಗವಂತನಿಗೆ ಮಾತ್ರ ಬರ್ತತಿ. ಅದಕ್ಕ ಜಡರ ದಾಸಿಮಯ್ಯನವ್ರು ಒಂದ್ ಕಡೆ ಹೇಳ್ತಾರ, ಭಗವಂತ ನಮಗ್ ಏನೆಲ್ಲ ಕೊಟ್ಟ. ಯಾಕಂತಂದ್ರ ನಾವೇನ್ ಮಾಡ್ತೀವಿ, ಒಂದು ಪೂಜೆ ಮಾಡಕ್ಕೂ ನಮಗ್ ಟೈಮ್ ಇಲ್ಲ, ಒಂದು ಶಿವಯೋಗ ಮಾಡಕ್ಕೂ ಒಂದ್ ನಮಗ್ ಟೈಮ್ ಇಲ್ಲ, ಒಂದು ಪ್ರವಚನಕ್ಕೆ ಹೋಗಾಕಾತು, ಭಜನೆ ಮಾಡಾಕಾತು, ಒಂದು ಭಕ್ತಿ ಪದಗಳನ್ನ ಹಾಡಾಕಾತು, ವಚನಗಳನ್ನ ಕೇಳಾಕಾತು, ಓದಾಕಾತು. ನಾವ್ ಕೊಡುವಂತ ರೀಸನ್ ಏನ್ರಿ ಅಂತಂದ್ರ ಟೈಮ್ ಇಲ್ಲ ಬಿಡ್ರಿ ಅಂತೀವಿ. ಅದಕ್ಕೂ ಹೆಚ್ಚಾಗಿ ಏನ್ ಮಾಡ್ತೀವಿ ಅಂತಂದ್ರ ನಾವ್ ಭಾಳ್ ನಡ್ಕೊಂಡಿವ್ರಿ ದೇವ್ರಿಗೆ, ನಮಗ್ ಏನ್ ಮಾಡಿದ ದೇವ್ರ ನಮಗೇನು ಕೊಡ್ಲೇ ಇಲ್ಲ, ದೇವ್ರಿಗೆ ಕಣ್ಣಿಲ್ಲ, ದೇವ್ರಿಗೆ ಕಿವಿ ಇಲ್ಲ, ದೇವ್ರ ನಮ್ಮನ್ನ ಕಡೆ ನೋಡ್ಲೇ ಇಲ್ಲ ಅಂತ ಬಾಯಿಗೆ ಬಂದಂಗ ದೇವ್ರನ್ನ ಬೈಯೋರು ಸಾಕಷ್ಟು ಜನ ಸಿಗ್ತಾರ. ಇವ್ರಿಗೆ ಹೆಂಗಪ್ಪ ಅಂತಂದ್ರ ನಮ್ಮ ಅನುಕೂಲಕ್ಕ ದೇವ್ರ ಆಗ್ಬಿಟ್ರ ದೇವ್ರ ಅಂದ್ರ ಮಾತ್ರ ದೇವ್ರ ಅದಾನ, ಇಲ್ಲ ಅಂದ್ರ ದೇವ್ರೇ ಇಲ್ಲ ಅನ್ನುವಷ್ಟ್ರ ಮಟ್ಟಿಗೆ ಏನ್ ಮಾಡ್ಬಿಡ್ತಾರ ಜನ ಬಂದು ನಿಲ್ತ್ಬಿಡ್ತಾರ. ಆದ್ರ ಏನನ್ನ ಕೊಟ್ಟ ಭಗವಂತ, ಯಾವ್ಯಾವ ರೀತಿಯಾಗಿ ಕೊಟ್ಟ ಭಗವಂತ, ಎಂಥದ್ದನ್ನ ಕೊಟ್ಟ ಭಗವಂತ ಅನ್ನೋದನ್ನ ಜಡರ್ ದಾಸಿಮಯ್ಯನವ್ರು ಒಂದ್ ಕಡೆ ಹೇಳ್ತಾರ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತ ಹರಿಯುವ ಸಪ್ತ ಸಾಗರವೆಲ್ಲವೂ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೇನೆಂಬೆ ರಾಮನಾಥ ಅಂಥೇಳಿ ಅವರು ಪ್ರಶ್ನೆಯನ್ನ ಮಾಡ್ತಾರೆ. ನೋಡ್ರಿ, ಏನ್ ಕೊಟ್ಟಿಲ್ಲ ಭಗವಂತ, ಏನ್ ಕೊಟ್ಟಿಲ್ಲ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಇವತ್ತು ಬೆಳೆ ಇಲ್ಲ, ಇಳೆ ಇಲ್ಲ, ಗಾಳಿ ಇಲ್ಲ ಅಂತಂದ್ರ ಜಗತ್ತಿನೊಳಗ ಯಾವ ವ್ಯಕ್ತಿಯು, ಯಾವ ಪ್ರಾಣಿ, ಯಾವ ಪಕ್ಷಿ, ಯಾವ ಗಿಡ ಮರ ಕೂಡ ಜೀವಂತವಾಗಿ ಇರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ನಾವ್ ಯೋಚಿಸ್ಬೇಕಾಗ್ತತಿ. ಭಗವಂತ ನಮಗೇನ್ ಕೊಟ್ಟ, ನಮ್ ಸಮಯಕ್ಕ ನಮ್ ಕಷ್ಟವನ್ನ ಕಡಿಮೆ ಮಾಡ್ಲಿಲ್ಲ, ನಮ್ಮ ಕರ್ಮ ಫಲಗಳಿಗೆ ಅನುಸಾರವಾಗಿ ನಮ್ಮ ಜೀವನದಲ್ಲಿ ಕಷ್ಟ ಕಾರ್ಪಣ್ಯಗಳು ಬರ್ತಿರ್ತಾವು. ಕಷ್ಟ ಅಂದ್ರೆ ಯಾರಿಗ್ ತಪ್ಪಿದ್ದಿಲ್ಲ, ಎಲ್ರಿಗೂ ಬರ್ತಕ್ಕಂಥದ್ದೇ ಕಷ್ಟ. ಆದ್ರೆ ಕೆಲವೊಬ್ರಿಗೆ ಹೆಚ್ಚು ಬರ್ಬೋದು, ಕೆಲವೊಬ್ರಿಗೆ ಕಡಿಮೆ ಬರ್ಬೋದು. ಯಾಕೆ ಹೆಚ್ಚು ಕಡಿಮೆ ವೇರಿಯೇಷನ್ ಆಗ್ತದ್ರಿ ಅಂತಂದ್ರ ಅದು ಅವ್ರು ಮಾಡಿರ್ತಕ್ಕಂಥ ಕರ್ಮ ಫಲಗಳ ಮೇಲೆ ಡಿಸೈಡ್ ಆಗಿರ್ತದೆ ವಿನಃ ಯಾವುದನ್ನು ಕೂಡ ದೇವ್ರು ನೀ ಇಷ್ಟು ಜಾಸ್ತಿ ತಗೋ, ನೀ ಇಷ್ಟು ಕಡಿಮೆ ತಗೋ ಅಂತ ಏನ್ ಮಾಡಂಗಿಲ್ಲ, ಕೊಡಂಗಿಲ್ಲ. ನಮಗದ್ರ ಅರಿವಿಲ್ದ ಏನ್ ಮಾಡ್ಬಿಡ್ತೀವಿ ಅಂತಂದ್ರೆ ದೇವ್ರು ನಮಗೇನೂ ಕೊಟ್ಟಿಲ್ಲ, ದೇವ್ರು ನಮಗ್ ಕಣ್ ತೆಗ್ದಿಲ್ಲ. ಆದ್ರೆ ನಮಗ್ ಅರಿವಿಲ್ಲಲ್ಲ, ನಾವ್ ಮಾತಾಡುವಂತ ಬಾಯಿ, ನಮ್ಮ ಬಾಯಲ್ಲಿ ಬರ್ತಕ್ಕಂಥ ಧ್ವನಿ, ಆ ಧ್ವನಿಯಲ್ಲಿ ಇರ್ತಕ್ಕಂಥ ಶಬ್ದ, ಅದನ್ನ ಕೊಟ್ಟಿದ್ದು, ಅದನ್ನ ಸೃಷ್ಟಿ ಮಾಡಿದ್ದು ಭಗವಂತ ಅನ್ನುವಂತಹ ಒಂದು ಸಣ್ಣ ಪರಿಜ್ಞಾನ ಕೂಡ ನಮಗಿಲ್ದೆ ನಾವ್ ಇವಾಗ ಏನ್ ಮಾಡಾಕತ್ತೀವಿ ಅಂತಂದ್ರೆ ದೇವ್ರೇ ಇಲ್ಲ ಅನ್ನುವಂತಹ ಒಂದು ಸ್ಥಿತಿಗೆ ಬಂದ್ ನಿಂದ್ರಾಕತ್ತೀವಿ. ಅದಕ್ಕೆ ಇಂಥವ್ರಿಗೆ ಹೇಳ್ತಾರ ಇಳೆ ನಿಮ್ಮ ದಾನ. ಇಳೆ ಅಂದ್ರ ಭೂಮಿ. ಭೂಮಿ ಎಲ್ಲಿಲ್ಲ ಜಗತ್ತಿನಲ್ಲಿ? ನಮಗ ಭೂಮಿ ಇಲ್ಲದೆ ಇರ್ತಕ್ಕಂಥ ಪ್ರದೇಶ ಸಿಗ್ಲಿಕ್ಕೆ ಸಾಧ್ಯವಾ? ನಾವ್ ಯೋಚನೆ ಮಾಡ್ಬೇಕಾಗ್ತತಿ. ಕೇವಲ ಒಂದು ಮೂರ್ನಾಲ್ಕು ಉದಾಹರಣೆಗಳನ್ನ ಕೊಟ್ಟು ಮಾತ್ರ ಹೇಳ್ಯಾರ ಅವ್ರು. ಆದ್ರೆ ಎಂಥ ಉದಾಹರಣೆಗಳು, ಸಾವಿಲ್ಲದೆ ಇರ್ತಕ್ಕಂತಹ ಉದಾಹರಣೆಗಳನ್ನ ಅವ್ರು ಕೊಟ್ಟಿದ್ದು. ಇಳೆ ನಿಮ್ಮ ದಾನ. ನೀವು ಎಲ್ಲೇ ಹೋಗ್ರಿ, ಜಗತ್ತಿನ ಯಾವುದೇ ಪ್ರದೇಶಕ್ಕೆ ಹೋಗ್ರಿ, ನೀವು ರೈಲ್ನ್ಯಾಗ ಹೋಗ್ರಿ, ದೋಣಿ ಒಳಗ್ ಹೋಗ್ರಿ, ಅಥವಾ ಏರೋಪ್ಲೇನ್ ಒಳಗ್ ಹೋಗ್ರಿ, ನೀವೆಲ್ಲೇ ಹೋದ್ರು ಕೂಡ ನೀವು ಲ್ಯಾಂಡ್ ಆಗ್ಬೇಕಾಗಿದ್ದು, ನೀವು ಹೆಜ್ಜೆಯನ್ನ ಇಡ್ಬೇಕಾಗಿದ್ದು ಅದೇ ಇಳೆ ಮ್ಯಾಲ, ಅದ ಭೂಮಿ ಮ್ಯಾಲ. ಅದನ್ನು ಕೊಟ್ಟಿದ್ಯಾರಿ ಅಂತಂದ್ರ ಆ ಭಗವಂತ. ಅದನ್ನ ಕೊಟ್ಟಿದ್ಯಾರು? ಯಾವತ್ತೂ ನಾಶ ಆಗಂಗಿಲ್ಲ, ಯಾವತ್ತೂ ಅದು ನಮ್ಮಿಂದ ಏನೂ ಬಯಸಂಗಿಲ್ಲ, ಯಾವತ್ತೂ ನಾವ್ ಏನಾದ್ರೂ ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ನಾವೇನಾದ್ರೂ ಫೀಸ್ ಕಟ್ಟಬೇಕು, ಕಂಪಲ್ಸರಿ ನಾವ್ ಇಷ್ಟು ಬಿಲ್ಲನ್ನ ಕಟ್ಟಬೇಕು ಅನ್ನುವಂತ ಯಾವುದೇ ರೂಲ್ಸ್ ಇಲ್ಲದೆ ಇರ್ತಕ್ಕಂಥ ಇಳೆಯನ್ನ ಭಗವಂತ ನಮಗ್ ದಾನವಾಗಿ ಕೊಟ್ಟಾನ. ಮುಂದೆ ಬಂದ್ ಹೇಳ್ತಾರ ಬೆಳೆ ನಿಮ್ಮ ದಾನ. ಆ ಬೆಳೆ ಇಲ್ಲ ಅಂತಂದ್ರೆ ಇವತ್ತು ಯಾರೂ ಬದುಕಲಿಕ್ಕೆ ಸಾಧ್ಯ ಆಗುದಿಲ್ಲ. ಜಗತ್ತಿನಲ್ಲಿ ಒಂದು ಜೀವಿಯು ಕೂಡ ಉಸಿರಾಡಕ್ಕಾಗಂಗಿಲ್ಲ. ಹೊಟ್ಟೆ ತುಂಬ ತಿಂದೆ ಯಾರೂ ಕೂಡ ಜೀವನವನ್ನ ಸಾಗಿಸ್ಲಿಕ್ಕೆ ಆಗುದಿಲ್ಲ. ಎಲ್ಲೋ ಒಬ್ರು ಏನ್ ಮಾಡ್ತಾರಂತಂದ್ರೆ ವೃತ ಅನುಷ್ಠಾನಗಳ ಮುಖಾಂತರ ಊಟವನ್ನ ತ್ಯಜಿಸಿ ಅವರು ಕಠಿಣ ಸಾಧನೆಗಳನ್ನ ಮಾಡೋರಿದ್ದಾರೆ ವಿನಃ ಪ್ರತಿಯೊಂದು ಜೀವಿಗೂ ಏನ್ ಬೇಕಾಗ್ತತಿ? ಊಟ ಅನ್ನೋದು ಬೇಕಾಗ್ತತಿ. ಆ ಊಟ ಸಿಗೋದು ಎದ್ರ ಮುಖಾಂತರ ಅಂತಂದ್ರೆ ಬೆಳೆಯ ಮುಖಾಂತರ. ಇದಕ್ಕೆ ಸಾವಿಲ್ಲ. ನಾವ್ ನಾವ್ ಮಾಡುವಂತ ಸಹಾಯಕ್ಕೆಂದೋ ಒಂದಿನ ಸಾವಿರ್ತತಿ, ಆದ್ರ ಭಗವಂತ ನಮಗ್ ಕೊಟ್ಟಿರ್ತಕ್ಕಂಥ ದಾನಕ್ಕ ಸಾವಿಲ್ಲ. ಬೆಳೆ ಕೊಟ್ಟಾನ, ಅವ್ರು ಹೇಳಿಲ್ಲ ಜೋಳದ್ ಕೊಟ್ಟಾನೋ, ಗೋಧಿದ್ ಕೊಟ್ಟಾನೋ, ರಾಗಿದ್ ಕೊಟ್ಟಾನೋ ಹೇಳಿಲ್ಲ, ಬೆಳೆ ಕೊಟ್ಟಾನ. ಕಂಪ್ಲೀಟ್ ಆಗಿ ನಾವು ಜಗತ್ತಿನ ಮೇಲೆ ಏನೇನೆಲ್ಲ ಬೆಳಿತೀವಲ್ಲ ಅದು ಯಾರ್ ದಾನ ರೀ ಅಂತಂದ್ರ ಆ ಭಗವಂತನೊಬ್ಬನದೇ ದಾನ. ಮುಂದ್ ಹೇಳ್ತಾರ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಇವತ್ತು ಗಿಡ ಮರಗಳ ಜೀವಂತವಾಗಿರ್ಬೇಕಂದ್ರ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಗಾಳಿ. ಆ ಗಾಳಿನೇ ಇಲ್ಲ ಅಂತಂದ್ರ ಗಿಡ ಮರನೂ ಬದುಕಲ್ಲ, ವ್ಯಕ್ತಿಗಳು ಬದುಕಲ್ಲ, ಪ್ರಾಣಿ ಪಕ್ಷಿಗಳು ಬದುಕಲ್ಲ, ಜಗತ್ತಿನೊಳಗೆ ಏನೂ ಇರಂಗಿಲ್ಲ, ಯಾವ ಕ್ರಿಯೆಗಳೂ ನಡೆಯಂಗಿಲ್ಲ. ಅಂಥದ್ದನ್ನ ನಮಗ ಏನ್ ಕೊಟ್ಟಾನ ಭಗವಂತ? ದಾನವಾಗಿ ಕೊಟ್ಟಾನ. ಹೇಳ್ತಾರ ನೋಡ್ರಿ, ಎಷ್ಟು ಸುಂದರವಾಗಿ ಹೇಳ್ತಾರ. ಸೊ ಗಾಳಿ ನಿಮ್ಮ ದಾನ ಅಂತ ಹೇಳ್ತಾರ. ಎಲ್ಲವೂ ನಿಮ್ಮ ದಾನ. ಮುಂದ್ ಬಂದ್ ಹೇಳ್ತಾರ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತ ಹರಿಯುವ ಸಪ್ತ ಸಾಗರವೆಲ್ಲವೂ ನಿಮ್ಮ ದಾನ. ಮತ್ತೆ ಬೆಳೆಗೆ ಬೆಳೆ ಬರ್ತಾರ. ಎತ್ತು ಅಂತಂದ್ರ ಅದು ರೈತನ ಜೀವನವನ್ನ ಮುಖ್ಯವಾಗಿ ಒಂದು ಸುಂದರಿಸು ಕ ಸುಂದರಕರಿಸುವಂತ ಒಂದು ಅಂಗ ಅಂಶ ಯಾವ್ದಾದ್ರು ಇದ್ರ ಅದು ಎತ್ತು. ಇವಾಗೆಲ್ಲ ಮಿಷನರೀಸ್ ಬಂದಾವು, ಅದು ಮಾತು ಬೇರೆ. ಆದ್ರೂ ಕೂಡ ಇವಾಗೂ ಕೂಡ ಎಷ್ಟೇ ಮಿಷನರಿ ಬಂದಾವು ಅಂದ್ರೂ ಎತ್ತು ಮಾಡುವಂತ ಕೆಲಸವನ್ನ ಎತ್ತು ಮಾಡುವಷ್ಟು ನೀಟಾಗಿ ಯಾವ ಮಿಷನರಿಗಳು ಕೂಡ ಕೆಲಸ ಮಾಡಂಗಿಲ್ಲ. ಅಂತ ಎತ್ತನ್ನ ಏನ್ ಮಾಡ್ಯಾನ ಭಗವಂತ ನಮಗ ದಾನವಾಗಿ ಕೊಟ್ಟಾನಂತ. ಅದಕ್ಕೆ ಯಾವ ಟ್ಯಾಕ್ಸ್ ಇಲ್ಲ, ಬಿಲ್ ಇಲ್ಲ, ಏನೂ ಇಲ್ಲ, ಎಲ್ಲಾ ಪ್ರಿಪೇಡ್ ಇಲ್ಲ, ಪೋಸ್ಟ್ ಪೇಡ್ ಇಲ್ಲ, ಎಲ್ಲಾ ಫ್ರೀ ಫ್ರೀ ಫ್ರೀ. ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ. ನಾವು ಬಿತ್ತುವಂತಹ ಪ್ಲಾನ್ ಏನಾದ್ರೂ ಇದ್ರ ಅದು ಯಾರ ದಾನ ರೀ ಅಂತಂದ್ರ ಆ ಭಗವಂತನ ದಾನ ಅಂತ ಹೇಳ್ತಾರ. ಜೊತೆಗೆ ಭ ಮನುಷ್ಯರು ಬದುಕಲಿಕ್ಕೆ ಈ ಭೂಮಿ ಮೇಲೆ ನಾವು ಹೇಳ್ತೀವಿ ಎಪ್ಪತ್ ಪರ್ಸೆಂಟ್ ಭೂಮಿ, ಎಪ್ಪತ್ ಪರ್ಸೆಂಟ್ ನೀರಿದ್ರ ಮೂವತ್ ಪರ್ಸೆಂಟೇಜ್ ಭೂಮಿ ಐತಿ ಅಂತ. ಆ ಎಪ್ಪತ್ ಪರ್ಸೆಂಟೇಜ್ ನೀರನ್ನ ಕೊಟ್ಟವ್ರು ಯಾರು? ಸುತ್ತ ಹರಿಯುವ ಸಪ್ತ ಸಾಗರವೆಲ್ಲವೂ ನಿಮ್ಮ ದಾನ. ಅದು ಮಾತ್ರ ಭಗವಂತನೊಬ್ಬನದೇ ದಾನ, ಬೇರೆ ಯಾರು ಅದನ್ನ ನಮಗ್ ಕೊಟ್ಟಿಲ್ಲ. ಆ ಸಪ್ತ ಸಾಗರಗಳಿಗೆಂದೂ ಸಾವಿಲ್ಲ. ಮನುಷ್ಯರು ಹುಟ್ಟಿ ನೂರು ವರ್ಷ ಬದುಕ್ಬೋದು, ಅಬ್ಬಬ್ಬ ಅಂದ್ರೆ ನೂರ ಐವತ್ತು ವರ್ಷದವರೆಗೂ ಬದುಕಿದವ್ರು ಇರ್ಬೋದು. ನೂರ ಐವತ್ತು ವರ್ಷದ ನಂತರ ಆ ಮನುಷ್ಯನಿಗೆ ಸಾವು ಅನ್ನೋದು ಬಂದೇ ಬರ್ತತಿ. ಆದ್ರೆ ನೂರ ಐವತ್ತು ವರ್ಷಗಳ ನಂತರವೂ ತಲತಲಾಂತರಗಳಿಂದ ತಲೆಮಾರುಗಳಿಂದಲೂ ಸಪ್ತಸಾಗರ ಅಂದಿನಿಂದ ಹಿಡಿದು ಭೂಮಿ ಹುಟ್ಟಿದಾಗಿನಿಂದ ಹಿಡಿದು ಇವತ್ತಿನವರೆಗೂ ಹರಿಯಾಕತೈತಿ, ಇನ್ ಮುಂದನೂ ಹರಿತಾ ಇರ್ತತಿ. ಅಂತ ಸಾವಿಲ್ದೆ ಇರ್ತಕ್ಕಂಥ ದಾನವನ್ನು ಕೊಟ್ಟಿರ್ತಕ್ಕಂಥ ಭಗವಂತನನ್ನ ನಾವೇನ್ ಮಾಡಾಕತ್ತೀವಿ, ಇವತ್ತಿನ ಕಾಲದಾಗ ಮರೆಯಾಕತ್ತೀವಿ. ಅದಕ್ಕೆ ಹೇಳ್ತಾರ ಅವ್ರು, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೀನೆಂಬೆ ರಾಮನಾಥ. ಅನ್ಯರ ಹೊಗಳುವ ಅಂತಂದ್ರ ಕೇವಲ ಸಣ್ಣ ಪುಟ್ಟ ಏನೋ ಒಂದು ಅನುಕೂಲ ಮಾಡಿದವ್ರಿಗೆ ಬಹಳ ದೊಡ್ಡ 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 ಸ್ಥಾನಮಾನವನ್ನಾಗಿ ನಾವು ಕೊಡ್ತೀವಿ. ಆದ್ರ ಭಗವಂತನನ್ನ ಸ್ಮರಣೆ ಮಾಡಕ್ಕಾಗ್ಲಿ, ಭಗವಂತನ ಜಪ ಮಾಡಕ್ಕಾಗ್ಲಿ, ಭಗವಂತನ ಹೆಸರನ್ನ ಬಾಯಾಗ ಹೇಳಕ್ಕಾಗ್ಲಿ ನಮಗ ಸಮಯ ಇಲ್ದಂಗಾಗೇತಿ. ಅಷ್ಟೇ ಅಲ್ಲ, ಇಷ್ಟೆಲ್ಲಾ ಕೊಟ್ಟಿರ್ತಕ್ಕಂಥ ಭಗವಂತನಿಗೆ ನಾವು ಹಾಕುವಂತ ಪ್ರಶ್ನೆ, ನಿನಗ್ ಕಣ್ಣಿಲ್ಲ, ನಿನಗ್ ಕಿವಿ ಇಲ್ಲ, ನಿನಗ್ ನಮ್ ಕಷ್ಟ ಕಾರ್ಪಣ್ಯಗಳು ಕಾಣಂಗಿಲ್ಲ. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದ್ರು ನಾವು ಉತ್ತುತ್ತೀವಿ, ಬಿತ್ತುತ್ತೀವಿ, ಬೆಳಿತೀವಿ, ಊಟ ಮಾಡ್ತೀವಿ, ನೀರ್ ಕುಡಿತೀವಿ, ಉಸಿರಾಡ್ತೀವಿ, ಭೂಮಿ ಮೇಲೆ ಬದುಕ್ತೀವಿ. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದ್ರು ಈ ಯಾವ ವಿಷಯಗಳಿಗೂ ಕಷ್ಟ ಕಾರ್ಪಣ್ಯಗಳು ಬರಂಗಿಲ್ಲ. ನಾವ್ ಅದನ್ನ ಆಲೋಚನೆ ಮಾಡುವಲ್ಲಿ ಏನ್ ಮಾಡಕತ್ತೀವಿ ಅಂತಂದ್ರ ಫೇಲ್ಯೂರ್ ಆಗಾಕತ್ತೀವಿ. ಯಾಕಂತಂದ್ರ ನಮಗ ಅದರ ಪರಿಜ್ಞಾನ ಇಲ್ಲ, ನಮಗ ಅದರ ಅರಿವಿಲ್ಲ. ನಮಗೇನು ಇವತ್ ಯಾರೋ ಒಬ್ರು ದುಡ್ಡು ಕೊಡ್ಬೇಕಾಗಿತ್ತು ಕೊಡ್ಲಿಲ್ಲ, ಇವತ್ ಯಾರೋ ಒಬ್ರು ಬಟ್ಟೆ ಕೊಡ್ಬೇಕಾಗಿತ್ತು ಕೊಡ್ಲಿಲ್ಲ, ಇವತ್ ನಾವು ಎಕ್ಸಾಮ್ ಒಳಗ್ ಚೆನ್ನಾಗಿ ರಿಸಲ್ಟ್ ಬರ್ಬೇಕಾಗಿತ್ತು ಬರ್ಲಿಲ್ಲ. ಸೊ ಇದ್ ಇದ್ರ ಇದ್ರ ಮೇಲೆ ನಾವ್ ಏನ್ ಡಿಸೈಡ್ ಮಾಡ್ಬಿಡ್ತೀವಿ, ಇದ್ರ ಬೇಸ್ ಮೇಲೆ ದೇವ್ರು ಇಲ್ಲ, ಅದು ಇದೆಲ್ಲಾ ಇಲ್ದೇ ಇದ್ರು ಬದುಕ್ತಾನ ಮನುಷ್ಯ. ಆದ್ರ ಗಾಳಿ ಎತ್ತು ಬಿತ್ತು ಆ ಮತ್ತ ಬೆಳೆ ಇಲ್ಲ ಅಂತಂದ್ರ, ಗಾ ನೀರಿಲ್ಲ ಅಂತಂದ್ರ, ಇಳೆ ಇಲ್ಲ ಅಂತಂದ್ರ ಬದುಕಂಗಿಲ್ಲ ಅನ್ನೋ ಒಂದು ಸಣ್ಣ ಸಾಮಾನ್ಯ ಜ್ಞಾನವೂ ಕೂಡ ನಮಗ್ ಇವಾಗ ಇಲ್ದಂಗ ಆಗತೈತಿ. ಯಾಕೆ ಹಿಂಗ ಆಗತೈತಿ ಅಂತಂದ್ರ ನಾವು ಆಧ್ಯಾತ್ಮದಿಂದ ನಾವು ಒಂದು ಸುಂದರವಾದ ಬದುಕಿನಿಂದ ವಿಮುಖರಾಗಿ ನಮ್ಮದೇ ಆದಂತ ಒಂದು ಲೋಕದೊಳಗ ಮುಳುಗಾಕತ್ತೀವಿ. ಅದರಿಂದ ಹೊರಗ್ ಬಂದಾಗ ಮಾತ್ರ ಇದೆಲ್ಲದರ ಅರಿವು ನಮಗಾಗುತ್ತ. ಇದೆಲ್ಲದರ ಅರಿವು ನಮಗಾಗ್ಬೇಕು ಅಂತಂದ್ರ ಸ್ವಲ್ಪ ಸಮಯವನ್ನ ಮೀಸಲಿಟ್ಟು ನಾವು ವಚನ ಸಾಹಿತ್ಯವನ್ನ ಓದ್ಬೇಕು, ಶರಣರ ಬಗ್ಗೆ ತಿಳ್ಕೋಬೇಕು, ಅವ್ರು ಹೆಂಗ್ ಬದುಕಿದ್ರು, ಹೆಂಗ್ ಬಾಳಿದ್ರು, ಹೆಂಗ್ ನುಡಿದ್ರು, ಹೆಂಗ್ ನಡೆದ್ರು ಅನ್ನೋದನ್ನ ನಾವು ಕರೆಕ್ಟಾಗಿ ತಿಳ್ಕೋಬೇಕು. ತಿಳ್ಕೊಂಡಾಗ ಮಾತ್ರ ಎಲ್ಲಾ ವಾಸ್ತವಾಂಶಗಳ ಅರಿವು ನಮಗೆ ಯಾವಾಗ ಆಗ್ತದಲ್ಲ, ಅವಾಗ ನಮ್ಮ ಕಷ್ಟಗಳು, ನಮ್ಮ ಕಾರ್ಪಣ್ಯಗಳು, ದುಃಖಗಳು, ನೋವುಗಳು, ಸಂಕಟಗಳು ನಮಗಿವೇನೂ ಅಲ್ಲಪ್ಪ, ಇವೆಲ್ಲ ಇಲ್ಲ ಅಂದ್ರೂ ಬದುಕ್ತೀವಿ, ಆದ್ರೆ ಇಂಥದಿಲ್ಲ ಅಂದ್ರೆ ಬದುಕಂಗಿಲ್ಲ ಅನ್ನುವಂಥದ್ದನ್ನ ಭಗವಂತ ಯಾವತ್ತೂ ಇಲ್ಲ ಅನ್ಸಿಲ್ಲಲ್ಲ ಅನ್ನುವಂಥ ಒಂದು ಕೃತಜ್ಞತಾ ಮನೋಭಾವನೆ ನಮ್ಮ ಮನಸ್ಸೊಳಗ್ ಬಂತು ಅಂತಂದ್ರ ನಮಗ ಅವಾಗ ಯಾವುದೂ ದೊಡ್ಡದ ಅನ್ಸಂಗಿಲ್ಲ. ಅದಕ್ಕ ನಾ ಪದೇ ಪದೇ ಹೇಳುದು, ವಚನ ಸಾಹಿತ್ಯವನ್ನ ಓದಿದಾಗ ಮಾತ್ರ ಇಂಥ ವಾಸ್ತವಾಂಶಗಳ ಸತ್ಯದ ಬಗ್ಗೆ ನಮಗ ಅರಿವಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರ ನಾವು ಹಿಂಗೆ ಹುಟ್ಟಿ ಹಿಂಗೆ ಬದುಕಿ ಹಿಂಗೆ ಸಾಯ್ತೀವಿ ವಿನಃ ನಮಗ್ ಸತ್ಯದ ಅರಿವು ಯಾವತ್ತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಶರಣು ಶರಣಾರ್ಥಿ.